Hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಅಪ್ಡೇಟ್ ಇದೆ. ಇಲ್ಲಿ fresher, student and house wife ಕೂಡ ಎಲ್ಲರೂ ಅಪ್ಲೈ ಮಾಡ್ಬೋದು. ಮತ್ತು ಈ ಜಾಬ್ ಯಾವುದೇ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ. ಹಾಗಾಗಿ eighth, ninth, tenth, P U C, degree ಆದರೂ ಕೂಡ ಅಪ್ಲೈ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಅಲ್ಲಿಂದ ಅಪ್ಲೈ ಮಾಡಿ. ಇದು ಒಂದು telling work from home job, ಅಂದರೆ ಮನೆಯಿಂದ ಕಥೆಯನ್ನು ಹೇಳೋ ಕೆಲಸ. ನೀವು ಇಲ್ಲಿ ಪಾರ್ಟ್ ಟೈಮ್ ಆಗಿ ಕೂಡ ಕೆಲಸ ಮಾಡ್ಬೋದು. ಕಂಪನಿ ಹೆಸರು ಬಂದು yoga boo. ಇಲ್ಲಿ ಯೋಗ ಕ್ಲಾಸ್ನ ಕಂಡಕ್ಟ್ ಮಾಡ್ತಾರೆ. ಸೊ ಯೋಗವನ್ನು ಸ್ಟೋರಿ ಟೆಲ್ಲಿಂಗ್ನ ಮೂಲಕ ಹೇಳುವಂಥದ್ದು ಸ್ಟೂಡೆಂಟ್ಸ್ಗಳಿಗೆ. ಸ್ಟೂಡೆಂಟ್ಸ್ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಯೋಗವನ್ನು ಕತೆಗಳ ಮೂಲಕ ಹೇಳಿ ಅವರಿಗೆ ಕಲಿಸ್ಬೇಕಾಗುತ್ತೆ. ಸೊ ಇದು ಆರು ತಿಂಗಳ ಕಾಲ ರನ್ ಆಗುತ್ತೆ. ನಿಮಗೆ ಸ್ಯಾಲರಿ ಐದು ಸಾವಿರದಿಂದ ಹದಿನೈದು ಸಾವಿರ ಪ್ರತಿ ತಿಂಗಳು ಸಿಗುತ್ತೆ. ನೀವು ಇಲ್ಲಿ ಮನೆಯಿಂದನೇ ಕೆಲಸ ಮಾಡ್ಬೋದು. ಈ ಕಂಪನಿಯಲ್ಲಿ ಆರು ತಿಂಗಳ ಕಾಲ ಕೆಲಸ ಮಾಡೋದ್ರಿಂದ ನಿಮಗೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಸ್ಟೂಡೆಂಟ್ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ನೀವು three to four hours spend ಮಾಡಿ ಕೆಲಸ ಮಾಡ್ಬೋದು. ಕೆಲಸ ಯಾವ ರೀತಿ ಇರುತ್ತೆ ಅಂದರೆ, ನೀವು ಸ್ಟೋರಿನ ಕ್ರಿಯೇಟ್ ಮಾಡಬೇಕಂತ ಏನಿಲ್ಲ, ಅವರವರ ಕ್ಲಾಸ್ನಲ್ಲೇ ಸ್ಟೋರಿ ಇರುತ್ತೆ. ಆ ಸ್ಟೋರಿನ ನಿಮ್ಗೆ ಹೇಳ್ತಾರೆ. ನೀವು ಮಕ್ಕಳಿಗೆ ಆ ಸ್ಟೋರಿನ ಚೆನ್ನಾಗಿ ಅರ್ಥ ಆಗೋ ಥರ ಹೇಳ್ಕೊಡ್ಬೇಕಾಗುತ್ತೆ. ನಿಮ್ಮ ನಿಮ್ಮ ಕ್ಲಾಸ್ ಮುಗಿದ ನಂತರ ನಿಮಗೆ ಫೀಡ್ಬ್ಯಾಕ್ ಅನ್ನೋದು ಸಿಗುತ್ತೆ. ಫೀಡ್ಬ್ಯಾಕ್ನ ಅನುಸಾರ ನಿಮ್ಮ ಸ್ಟೋರಿ ಟೆಲ್ಲಿಂಗ್ ಸ್ಕಿಲ್ನ ಇಂಪ್ರೂವ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಬೆನಿಫಿಟ್ ಏನಂದರೆ, ಕೆಲಸ ಮಾಡೋದ್ರಿಂದ ಸರ್ಟಿಫಿಕೇಟ್ ಸಿಗುತ್ತೆ, ಲೆಟರ್ ಆಫ್ ರೆಕಮೆಂಡೇಷನ್ ಸಿಗುತ್ತೆ, ಫ್ಲೆಕ್ಸಿಬಲ್ ಅವರ್ಸ್, ವರ್ಕ್ ಅವರ್ಸ್ ಇರುತ್ತೆ. ಸೊ ವಾರದಲ್ಲಿ ಐದು ದಿನ ಮಾತ್ರ ಕೆಲಸ ಮಾಡಬೇಕಾಗುತ್ತೆ.